ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಿಮ್ಮ ಒಂದು ಮನೆಯ ಬಾಗಿಲ ಮೇಲೆ ಈ ರೀತಿಯಾಗಿ ಸ್ಟಿಕ್ಕರ್ಗಳನ್ನ ಹಚ್ತಿದ್ದಾರೆ. ಅದ್ರ ಮೇಲೆ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಬೆಂಗಳೂರು ಅಂತ ಹೇಳಿ ಕೊಟ್ಟಿದ್ದಾರೆ. ಕೆಲವು ಕಡೆ ಬೇರೆ ರೀತಿಯಲ್ಲಿ ಕೊಟ್ಟಿರ್ಬೋದು, ಆದ್ರೆ ಕರ್ನಾಟಕ ರಾಜ್ಯದ ಅಖಿಲ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಮನೆ ಮನೆಯಲ್ಲಿ ಮನೆ ಬಾಗಿಲಿಗೆ ಈ ರೀತಿಯಾಗಿ ಸ್ಟಿಕ್ಕರ್ಗಳನ್ನ ಹಚ್ತಿದ್ದಾರೆ. ಅದರಲ್ಲಿ ಕೊಟ್ಟಿದ್ದಾರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಅಂತ ಕೊಟ್ಟಿದ್ದಾರೆ. ಮನೆಯ ಪಟ್ಟಿ ಕೊಟ್ಟಿರ್ತಾರೆ, ಅದರಲ್ಲಿ ನಿಮ್ಮ ಒಂದು EID ಅಂತೇಳಿ ಒಂದು ID ಇರತ್ತೆ. ಆ ಒಂದು ID ಏನು ಮತ್ತು ಇದು ಎತ್ತರ ಸಲುವಾಗಿ ಹಚ್ತಿದ್ದಾರೆ, ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾನೆ. ಮತ್ತು ಈ ಒಂದು ಸ್ಟಿಕ್ಕರ್ದಲ್ಲಿ ಒಂದು ಕ್ಲಿಯರ್ ಕಟ್ಟ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಸ್ಟಿಕ್ಕರ್ ಅನ್ನ ತೆಗೆಯಬೇಡ ಅಂತೇಳಿ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೇವೆ. ಈ ಒಂದು ಸ್ಟಿಕ್ಕರ್ ಅನ್ನ ಯಾವುದೇ ಕಾರಣಕ್ಕೂ ತೆಗಿಬೇಡ ಅಂತ ಹೇಳಿ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಇದು ಯಾಕೆ ಕೊಡ್ತಿದ್ದಾರೆ, ಎತ್ತರ ಸಲುವಾಗಿ, ಸರ್ಕಾರದ ಇದು ಹಿಂದಿರುವಂತ ರಹಸ್ಯ ಏನು, ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಅಂತರೂ ಜಾರಿ ಮಾಡಿದ್ರು. ಸುಮಾರು 2-3 ವರ್ಷ ಆಯ್ತು. ತುಂಬಾ ಜನ ಹೋರಾಟ ಮಾಡ್ತಾ ಇದ್ರು. ಕೆಲವು ಜನ ಅಂತರೂ ಇತರ ಸಲುವಾಗಿನೇ ತಮ್ಮ ಪ್ರಾಣ ಕೂಡ ಸಿದ್ಧ ಇರ್ತಿದ್ರು. ಆದ್ರೆ ಈಗ ಈ ಒಂದು ಒಳ ಮೀಸಲಾತಿ ಕೂಡ ಜಾರಿ ಮಾಡಿದ್ದಾರೆ. ಅದ ಹಿನ್ನೆಲೆಯಲ್ಲೇ ಈ ಒಂದು ಘೋಷಣೆ ಆಗಿರತ್ತೆ. ನೋಡಿ, ನಿಮ್ಮೊಂದು ಮನೆ ಬಾಗಿಲ ತನಕ KEBದವರು ಹಚ್ತಿದ್ದಾರೆ. KEB ಇಲಾಖೆಯಿಂದ ಈ ಒಂದು ಸಮೀಕ್ಷೆಗಳನ್ನ ಹಚ್ತಿದ್ದಾರೆ. ಇದರಲ್ಲಿ SC ST ವರ್ಗದವ್ರಿಗೆ ಬೇರೆ ಹಚ್ಚಬೇಕಿತ್ತು, ಅದ ನಂತರ ಈ ಒಂದು ಹಿಂದುಳಿದ ವರ್ಗದವ್ರಿಗೆ ಬೇರೆ ಹಚ್ಚಬೇಕಿತ್ತು ಸ್ಟಿಕ್ಕರ್ಗಳು. ಅದ್ರ ಮೇಲೆ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಹಿಂದುಳಿದ ವರ್ಗದವ್ರಿಗೆ ಮಾತ್ರ ಹಚ್ಚಬೇಕಲ್ಲ, SC ST ವರ್ಗದವ್ರಿಗೆ ಯಾಕೆ ಹಚ್ಚಿದ್ದಾರೆ, ಅದ ನಂತರ ಉಳಿದಂತ ಕೆಟಗರಿದವ್ರಿಗೆ ಯಾಕೆ ಹಚ್ಚಿದ್ದಾರೆ, ತುಂಬಾ ಜನ ಪ್ರಶ್ನೆ ಇದೇ ಕಾಡ್ತಾ ಇರಬಹುದು. ಅವರು ತಿಳಿಸ್ಕೊಟ್ಟಿದ್ದಾರೆ ಈ ಒಂದು ಕರ್ನಾಟಕ ರಾಜ್ಯದ ಎಲ್ಲ ಒಂದು ಮನೆಗಳಿಗೆ ಏನ ಯಾಕೆ ಹಚ್ಚಿದ್ದಾರೆ ಒಂದೊಂದು ತಿಳಿಸ್ಕೊಡ್ತಾನೆ ನೋಡಿ. ರಾಜ್ಯದ ಪ್ರತಿ ನಾಗರಿಕ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಯನ್ನ ನಿಖರವಾಗಿ ಅರ್ಥ ಮಾಡಿಕೊಳ್ಳಲು ಈ ಸಮೀಕ್ಷೆ ಕೈಗೊಳ್ಳುತ್ತಿದೆ. ಈ ಪ್ರಕ್ರಿಯೆ ಮೊದಲು ಹಂತವೆಂದರೆ ಮನೆಗಳಿಗೆ ಪಟ್ಟಿಯನ್ನ ತಂದು ಹಚ್ಚೋದು. ಆ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರ ಇರೋದಿಲ್ಲ, ಅಲ್ಲಿ ಒಂದು ನಂಬರ್ ಕೊಟ್ಟಿರ್ತಾರೆ, ಅದು UID ಅಂತ ಹೇಳಿ ಇರತ್ತೆ, UHID ಅಂತ ಹೇಳಿ. ಈ ಒಂದು UHID ಇದೆಯಲ್ಲ, ಇದು ನಿಮ್ಮೊಂದು ಮನೆಯ ID ಇರತ್ತೆ. ಅದು ಇಷ್ಟು ಜನ ಕರ್ನಾಟಕ ರಾಜ್ಯದಲ್ಲಿ ವಾಸ ಮಾಡ್ತಿದ್ದಾರೆ, ಇವರೇ ಇದ್ದಾರೆ ಅಂತೇಳಿ ಒಂದು IDಯಲ್ಲಿ ಹೆಸರಿರುವಂತ ಸೇರ್ಪಡೆ ಇರುವಂತ ಸಂಖ್ಯೆ ಅದು. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅವ್ರಿಗೆ ಗೊತ್ತಾಗಬೇಕಲ್ಲ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಎಷ್ಟು ಜನ ಇದ್ದಾರೆ ಅಂತೇಳಿ ಒಟ್ಟಿಗೆ ಕೊಟ್ಟಿದ್ದಾರೆ. ಮತ್ತೆ ಕೆಲವರಿಗೆ ಕ್ವಶನ್ ಬರತ್ತೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದವ್ರಿಗೆ ಯಾಕೆ ಹಚ್ತಿದ್ದಾರೆ ಅಂತೇಳಿ. ಇಲ್ಲಿ ಬಂದಿರುವಂತ ಕೆಲವು ಜನ ಅಧಿಕಾರಿಗಳು ತಿಳಿಸ್ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಈಗ ಎಲ್ಲರಿಗೂ ಉಚಿತವಾಗಿ ವಿದ್ಯುತ್ತನ್ನ ಕೊಡ್ತಿದಾರಲ್ಲ, ಆ ವಿದ್ಯುತ್ ಇಲಾಖೆದವ್ರು ಹಚ್ತಿದಾರಲ್ಲ, ಆ ಒಂದು ಇಲಾಖೆದವರು ಏನಾದ್ರು ಪ್ಲಾನ್ ಮಾಡಿರ್ಬೋದು. ಅಂದ್ರೆ ಈಗ ಪ್ರಸ್ತುತ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇವ್ರೇನು ಫ್ರೀಯಾಗಿ ಉಚಿತ ಕೊಟ್ಟಿದಾರಲ್ಲ, ಇನ್ಮೇಲೆ ಇಷ್ಟೇ ವಿದ್ಯುತ್ ಕೊಡ್ಬೇಕಂತ ನಿರ್ಣಯ ಮಾಡ್ಕೊಂಡು ಇನ್ನು ಉಳಿದಿರುವಂತ ಹಣವನ್ನ ಸರ್ಕಾರಕ್ಕೆ ತೆಗೆದುಕೊಳ್ಬೇಕು, ಈ ರೀತಿಯಾಗಿ ಹೇಳ್ತಿದ್ದಾರೆ ಕೆಲವು ಜನ. ಇನ್ನು ಕೆಲವು ಜನ ಇದು ನಮಗೆ ಹಣ ತಂದು ಕೊಡತ್ತೆ, ಈ ರೀತಿಯಾಗಿ ಹಚ್ಚಿದಾರ ಅಂದ್ಮೇಲೆ ಏನಾದ್ರೂ ಇದರಲ್ಲಿ ಏನಾದರೂ ಮುಖ್ಯವಾದ ಮಾಹಿತಿ, ಅದ ನಂತರ ಲಂಚ ತಗೊಳ್ಳೋದು, ದುಡ್ಡು ತಗೊಳ್ಳೋದು ಅಥವಾ ಏನಾದರೂ ಟ್ಯಾಕ್ಸ್ ಆಗ್ಬೋದು, ಈ ರೀತಿ ಕೆಲವು ಜನ ಹೆದರ್ಕೊಂಡು ಬಿಟ್ಟಿದ್ದಾರೆ. ಯಾವುದೇ ರೀತಿ ಹೆದರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಇದು ನಿಮಗೆ ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಿಮಗೆ ಶೈಕ್ಷಣಿಕ, ಆರ್ಥಿಕ, ಅದ ನಂತರ ಸ್ಥಿತಿಯನ್ನ ನಿಖರವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಅರ್ಥ ಮಾಡಿಕೊಳ್ಳತ್ತೆ. ಅದಕ್ಕೆ ತಕ್ಕಂತೆ ಈಗ ಹಚ್ಚಿದಾರಲ್ಲ ಸ್ಟಿಕ್ಕರ್ ಆದ್ಮೇಲೆ ಮುಂದಿನ ಹಂತ ಏನ್ ಮಾಡ್ತಾರ ಅಂದ್ರೆ, ನಿಮಗೆ ನವೆಂಬರ್ 22ನೇ ತಾರೀಕಿನಿಂದ ಪ್ರತಿಯೊಂದು ಮನೆಗೆ ಸರ್ಕಾರಿ ಶಿಕ್ಷಕರು ಬರ್ತಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಸರ್ಕಾರಿ ಶಿಕ್ಷಕರುಗಳು ನಿಮ್ಮ ಒಂದು ಮನೆ ಬಾಗಿಲಿಗೆ ಬರ್ತಾರೆ. ಅದರಲ್ಲಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫಿಕೇಶನ್ ಮಾಡ್ತಾರೆ. Aadhaar card, election, voter ID ಎಲ್ಲ ಪ್ರತಿಯೊಂದು ನಿಮಗೆ ಸಮೀಕ್ಷೆ ಮಾಡ್ತಾರೆ. ಈಗ SC STದವ್ರಿಗೆ ಸಂಬಂಧಪಟ್ಟಂತೆ ಮನೆಯ ಅನುದಾನ, ಇದು ಜಾತಿಗೆ ಸಂಬಂಧಪಟ್ಟಂತೆ ಆ ಮೀಸಲಾತಿಗೆ ಒಂದು ಸರ್ವೆ ಮಾಡ್ಕೊಂಡು ಹೋದ್ರಲ್ಲ, ಅದೇ ರೀತಿಯಾಗಿ ಈಗ ಪ್ರತಿ ಮನೆ ಮನೆಗೆ ಬಂದು ಶಿಕ್ಷಕರು 22ನೇ ತಾರೀಕಿನಿಂದ ಈ ಒಂದು ಪ್ರೊಸೆಸಿಂಗ್ ಆರಂಭ ಆಗತ್ತೆ. ನವೆಂಬರ್ 22ನೇ ತಾರೀಕಿನಿಂದ. ಆ ಒಂದು 22ನೇ ತಾರೀಕು ಆದ್ಮೇಲೆ ಪ್ರತಿ ಮನೆ ಮನೆಗೆ ಶಿಕ್ಷಕರು ಬರ್ತಾರೆ. ಅದು ಆಧಾರ್ ಕಾರ್ಡ್ ಆಗ್ಬೋದು, ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೇಳ್ತಾರೆ. ನಿಮ್ಮ ಒಂದು ಹೆಸರು, ತಂದೆ ಹೆಸರು, ತಾಯಿ ಹೆಸರು, ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ, ಮನೆಯಲ್ಲಿ ಎಷ್ಟು ಜನ ಸರ್ಕಾರ ನೌಕರಸ್ತಿದ್ದೀರಾ, ಅದ ನಂತರ ಕೆಲವು ಜನ ಖಾಸಗಿ ನೌಕರಸ್ತಿದ್ದಾರ, ಅದನ್ನೆಲ್ಲ ಲೆಟರ್ನಲ್ಲಿ ಬರ್ಕೊಂಡು ಸರ್ಕಾರಕ್ಕೆ ಕಳಿಸ್ಕೊಡ್ತಾರೆ. ಸಮೀಕ್ಷೆ ಮಾಡ್ತಿದ್ದಾರೆ. ಇದು ಯಾರು ಕೂಡ ಹೆದರ್ಕೋಬೇಡ. ಇದಕ್ಕೆ ನಿಮಗೆ ಕೊಟ್ಟಿರುವಂತ ಒಂದು ಸಮೀಕ್ಷೆ, ಇಷ್ಟು ಜನ ಇದ್ದಾರೆ, ಎಷ್ಟು ಹಿಂದುಳಿದಿದ್ದಾರೆ, ಅದ ನಂತರ ಯಾರಿಗೆ ಇದು ಮಾಡಬೇಕು, ಯಾರಿಗೆ ಮೀಸಲಾತಿ ಕೊಡಬೇಕು, ಮತ್ತೊಂದು ಸಲಯಾಗಿ ಸರ್ವೆ ಯಾವ ರೀತಿ ಮಾಡ್ತಾರಲ್ಲ ಅದೇ ರೀತಿ ಮಾಡ್ತಿದ್ದಾರೆ. ಯಾರು ಕೂಡ ಹೆದರ್ಕೋಬೇಡಿ. 22ನೇ ತಾರೀಕಿನಿಂದ ಶಿಕ್ಷಕರು ಕೂಡ ನಿಮಗೆ ಮನೆ ಬಾಗಿಲ ತನಕ ಬರ್ತಾರೆ. ಅವ್ರು ಏನು ಕೊಡ್ತಾರ ಡಾಕ್ಯುಮೆಂಟ್ಸ್ ಅವ್ರಿಗೆ ಕೊಡಿ, ಎಲ್ಲ ಸಮೀಕ್ಷೆ ಮಾಡ್ತಾರೆ, ಹೋಗ್ತಾರೆ. ಇದು ಒಂದು ಹೊಸ ರೂಲ್ಸ್ ಆಗಿರತ್ತೆ. ಇದೆಲ್ಲ ಪ್ರತಿ ಮನೆಗೆ ಹಚ್ತಿದ್ದಾರೆ. ಕೆಲವು ಜನಕ್ಕೆ ಗೊತ್ತಿದ್ದಿದ್ದಲ್ಲ, ಇನ್ನು ಕೆಲವು ಜನ ಗೊತ್ತಿದ್ದಿದ್ದಲ್ಲ. ನನಗೆ ಎಷ್ಟು ಅರ್ಥ ಆಗೈತಲ್ಲ ಅಷ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅಥವಾ ಏನಾದ್ರು ಡೌಟ್ ಇತ್ತಂದ್ರೆ comment ಮಾಡಿ. ನನಗಿಂತ ಜಾಸ್ತಿ ನಿಮ್ಗೆ ಏನಾದ್ರು ಗೊತ್ತಿತ್ತಪ್ಪ ಅಂದ್ರೆ comment ಮಾಡಿ, ಅದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ನೀವೇನು ಹೇಳಿರ್ತೀರಲ್ಲ ಅದು ಮತ್ತೊಂದು ಸಲಯಾಗಿ ಕರೆಕ್ಟ್ ಇತ್ತಂದ್ರೆ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ನಿಮ್ಮಿಂದ 4 ಜನರಿಗೆ ಗೊತ್ತಾಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಈಗ ಇದರಲ್ಲಿ ಕೆಲವಾದ್ರೂ ಮಾಹಿತಿ ನಿಮಗೆ ಅರ್ಥ ಆಗಿರತ್ತೆ, ಯಾಕೆ ಏನು ಅಂತ ಹೇಳಿ. ಇದು ನಿಮಗೆ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಇದು ವಿವಿಧ ರೀತಿಯಲ್ಲಿ ಹಿಂದುಳಿದಿರ್ತಾರಲ್ಲ ಅವರಿಗೆ ಮುಂದಕ್ಕೆ ತರೋ ಸಲುವಾಗಿ ಇದು ಜಾರಿ ಮಾಡಿದ್ದಾರೆ. ಅದ ನಂತರ 22ನೇ ತಾರೀಕಿಂದ ಎಷ್ಟು ಜನ ಹಿಂದುಳಿದ ವರ್ಗದವರು ಇದ್ದಾರಾ ಅದೆಲ್ಲ ಕೊಟ್ಟಿದ್ದಾರೆ. ಪ್ರತಿ ಮನೆಗೆ ಒಂದೇ ಸ್ಟಿಕ್ಕರ್ ಅನ್ನು ಹಚ್ತಿದ್ದಾರೆ. ಅದೇ ನಂಬರ್ ಚೇಂಜ್ ಆಗಿರತ್ತೆ, ಈ ಒಂದು QR code ಇದೆಲ್ಲ ಅದು ಕೂಡ ಒಂದೇ ಇರತ್ತೆ, ನಂಬರ್ ಮಾತ್ರ ಚೇಂಜ್. ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ.